ಸಿದ್ದರಾಮಯ್ಯ ಸರ್ಕಾರ ಇವತ್ತು ಪರಮೇಶ್ವರ ಗೃಹಮಂತ್ರಿಗಳು ಅವರನ್ನು ಬಂಧಿಸಿದ್ದಾರೆ. ಆ ಬಂಧನ ಸ್ವಾಗತ ಮಾಡ್ತೀನಿ. ಅದೇ ರೀತಿ ಈ ತರದ ಇರ್ತಕ್ಕಂಥ ಎಲ್ಲ ಅಪರಾಧಗಳನ್ನ ಇವತ್ತು ತಿಳಿಸಿ ಇದನ್ನ ಸಂಪೂರ್ಣವಾಗಿ ಜೈಲಿಗೆ ಕಳಿಸಬೇಕು ಅಂತ ಹೇಳಿ ನಾನು ಅದು ಆಗ್ರಹ ಮಾಡ್ತೇನೆ. ಯಾಕಂದ್ರೆ ನೀವು ನೋಡಿದೆ, ಪ್ರಹ್ಲಾದ್ ಜೋಶಿ ಅವರು ಅಶೋಕ್ ಅವರು ಮಾತಾಡಿದ ನೋಡಿದೆ, ಅವ್ರಿಗೆ ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇಲ್ಲ. ಬಿಜೆಪಿ ಅವ್ರಿಗೆ ಏನಾದ್ರೂ ಕೂಡ ಮಾನ ಮರ್ಯಾದೆ ಇದ್ರೆ ಅಶೋಕ್ ಅವರೇ, ಪ್ರಹ್ಲಾದ್ ಜೋಶಿ ಅವರೇ ಮತ್ತು ಸಿ.ಟಿ. ರವಿ ಅವರೇ, ನಿಮ್ಗೆ ಏನಾದ್ರೂ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮಗೆ ಏನಾದ್ರೂ ಕೂಡ ಮಾನ ಮರ್ಯಾದೆ ಇದೆಯಾ? ಇವೆಲ್ಲ ಚುನಾವಣೆಯಲ್ಲಿ ದಲಿತರ ಮತಗಳನ್ನು ಪಡೆದು ಆಯ್ಕೆ ಆಗ್ತೀರಿ. ನಂತರ ನಿಮ್ಮ ಒಬ್ಬ ಪ್ರಭಾವಿ ಮುಖಂಡ ಜೊತೆಗೆ ಈ ರಾಜ್ಯ ಕಂಡಂತ ಭ್ರಷ್ಟ ಆತನು ಶಾಸಕನಾಗಿದ್ದಾಗ ಮತ್ತು ಆತನ ಮಂತ್ರಿಯಾಗಿದ್ದಾಗ ಆ ಬರ್ತಕ್ಕಂಥ KLED ಏನಿತ್ತು 1800 ಕೋಟಿಗಳನ್ನು ಗುರುತು ಮಾಡಿರ್ತಕ್ಕಂಥ ಮುನಿರತ್ನ ನಾಯ್ಡು ಆತನ ಬಗ್ಗೆ ಆತನ ಮಾತಾಡೋದನ್ನ ಸಮರ್ಥನೆ ಮಾಡ್ಕೊಡ್ತೀರಾ? ಏನಾದ್ರು ಮಾನ ಮರ್ಯಾದೆ ಇದೆಯಾ? ಆತ ನೇರವಾಗಿ ಮಿಮಿಕ್ರಿ ಅಂತ ಹೇಳ್ತಾರೆ. ಇದು ಜನ ಅರ್ಥ ಮಾಡ್ಕೋಬೇಕು. ಬಿಜೆಪಿಯವರು ಸತ್ಯವನ್ನು ಕೂಡ ಮಿಮಿಕ್ರಿ ಅಂತ ಹೇಳ್ತಾರೆ ಅಂದ್ರೆ ಇವರು ಯಾವ ಮಟ್ಟಕ್ಕೆ ಇದ್ದಾರೆ ಅಂತ ಹೇಳಿ ಜನ ಅರ್ಥ ಮಾಡ್ಕೋಬೇಕು. ನಾವದನ್ನು ಖಂಡಿಸ್ತೇವೆ. ಈ ನೀಚಗೆಟ್ಟ ಕೇಂದ್ರ ಮಂತ್ರಿಗಳು, ಈ ಭಾಗದ ಶಾಸಕರು, ವಿರೋಧ ಪಕ್ಷ ನಾಯಕರುಗಳು ದಯಮಾಡಿ ಇದರ ಕೃತ್ಯ ಎಲ್ಲ ಗೊತ್ತಿದೆ. ಇವತ್ತು ಆತನ ವಿರುದ್ಧವಾಗಿ ಲಕ್ಷಾಂತರ ಮಂದಿ ಇವತ್ತು ಧರಣಿಯನ್ನು ಮಾಡುವ ಮುಖಾಂತರ ಅವನನ್ನು ಗಡಿಪಾರು ಮಾಡಬೇಕು, ಅವನ ಶಾಸಕತ್ವವನ್ನ ವಜಾ ಮಾಡಬೇಕು ಅಂತ ಹೇಳಿ ಎಲ್ಲ ಆಗ್ರಹ ಮಾಡ್ತಾ ಇದ್ದಾರೆ. ಮುನಿರತ್ನ ನಾಯ್ಡು ಅವರೇ, ನೀವು ತಿಳ್ಕೊಂಡಿದ್ದೀರಾ ದಲಿತ ಸಮುದಾಯಗಳು ನಿಮ್ಮ ನಗರದಲ್ಲಿ ದಲಿತ ಸಮುದಾಯ ಮತ ಇಲ್ಲ ಅಂದ್ರೆ ನೀವು ಗೆಲ್ತಾ ಇದ್ರಾ? ಇವತ್ತು ನೀವು ಅವರನ್ನೇ ಹೀನಾಯವಾಗಿ ಮಾತಾಡ್ತೀರಾ? ನಿಮ್ಗೆ ಯಾರು ಒಕ್ಕಲಿಗರು ಮತ ಕೊಟ್ಟಿಲ್ವಾ? ದಲಿತರು ಮತ ಕೊಟ್ಟಿಲ್ವಾ? ನಿಮ್ ಜಾತಿಯಲ್ಲಿ ಗೆದ್ರ ನೀವು? ಇವತ್ತು ನೀವು ಒಕ್ಕಲಿಗ ಜಾತಿಯನ್ನ, ದಲಿತರನ್ನ ಹೀನಾಯವಾಗಿ ಮಾತಾಡಿದ್ದೀರಾ. ಇದಕ್ಕೆ ನಿಮ್ಗೆ ಶಿಕ್ಷೆ ಆಗ್ತದೆ ಅನ್ನೋ ಮಾತನ್ನ ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು, ಗೃಹಮಂತ್ರಿ ಪರಮೇಶ್ವರ್ ಅವರು ಈ ವಿಚಾರ ಗಂಭೀರ ಪರಿಗಣಿಸಬೇಕು. ಒಬ್ಬ ಶಾಸಕ ಈ ಭಾಷೆಯನ್ನು ನೇರವಾಗಿ ಬಳಸಿ ಲಂಚಕ್ಕೆ ಬೇಡಿಕೆ ಇಡ್ತಾನೆ ಅಂದ್ರೆ ಉದಾಹರಣೆ ಬಿಜೆಪಿಯವರು ಏನೇ ತಪ್ಪು ಮಾಡಿದ್ರು ಕೂಡ ಅವರು ಸಮರ್ಥನೆ ಮಾಡಿಕೊಡ್ತಾರೆ, ಅವರ ಚಾಳಿ ಅದು. ಆದ್ರೆ ನೀವು ಪ್ರಬುದ್ಧರಿದ್ದೀರಿ, ಯಾರೇನೇ ಹೇಳಲಿ ಅವನ್ನೇನು ಬಂಧಿಸಿದ್ದೀರ, ಆ ಬಂಧನದಿಂದ ಅವ್ರು ಶಿಕ್ಷೆ ಯಾವಾಗ ಮಾಡಬೇಕು, ಅವ್ರನ್ನ ಗಡಿಪಾರು ಮಾಡಿ ಆ ವಿಧಾನಸಭೆಯನ್ನ ರದ್ದು ಮಾಡಬೇಕು ಅಂತೇಳಿ ಇಡೀ ದಲಿತ ಸಮುದಾಯದ ಪರವಾಗಿ, ಸಮಸ್ತ ಜನತೆಯ ಪರವಾಗಿ ನಾವು ಸರ್ಕಾರವನ್ನ ಆಗ್ರಹ ಮಾಡ್ತೇವೆ.